ಮಾಡ್ತವ, ಮನುಷ್ಯನನ್ನ ಬದುಕನ್ನೇ ಬದಲಾವಣೆ ಮಾಡ್ತವ. ಈಗ ಅಪ್ಪಗಳು ಪ್ರವಚನ ಮಾಡ್ತಿದ್ರಲ್ಲ, ಒಂದೊಂದು ಮಾತಿಗೆ ಎಂತೆಂಥವ್ರು ಬದಲಾಗಿಲ್ಲ. ಜಗಳ ಮಾಡಿ ಕೋರ್ಟ ಕಚೇರಿಗೆ ಅಲದಾಡಿ ಇನ್ನೇನು ಸಾಕಾಗಿ ಹೊಲ ಮನಿ ಮಾರು ಪ್ರಸಂಗ ಬಂದಂಥವ್ರು ಸಹಿತ ಪ್ರವಚನದ ಅಪ್ಪಗಳು ಎರಡೆರಡು ಮಾತು ಕೇಳಿ ಮತ್ತು ಕೂಡಿ ಬದುಕಿದವರದಾರ. ಒಂದಾಗಿ ಚಂದಾಗಿ ಎಲ್ಲಾ ದ್ವೇಷ ರೋಷವನ್ನ ಮರೆತು ಪ್ರೇಮದಿಂದ ಬದುಕಿದವರು ಉದಾಹರಣೆ ಒಂದಲ್ಲ ನೂರಾರು ಸಿಗುತ್ತವ ಹಳ್ಳಿ ಮ್ಯಾಲ ಹೋದೇವಿ ಅಂದ್ರೆ. ಕಾರಣ ಮಾತಿನೊಳಗ ಅಷ್ಟು ಶಕ್ತಿ ಸಾಮರ್ಥ್ಯ. ಅಂತ ಮಾತುಗಳನ್ನ ಕೇಳಂತ ಭಗವಂತ ಕಿವಿ ಕೊಟ್ಟ. ಶ್ರೋತ್ರಂ ಶ್ರುತಿನೈವನ ಕುಂಡಲೇನ, ಎಷ್ಟು ಚಲೋ ಹೇಳ್ತಾರ. ಮನುಷ್ಯನೇ, ಕಿವಿ ಕೊಟ್ಟಿರೋದು ಕುಂಡಲೆಗಳನ್ನ ಧರಿಸುವುದಕ್ಕಾಗಿ ಅಲ್ಲ, ಮಹಾತ್ಮರ ಮೃದು ಮಧುರ ನುಡಿಗಳನ್ನ ಕೇಳುವುದಕ್ಕಾಗಿ. ಅದಕ್ಕೊಂದಿಷ್ಟು ಒಳ್ಳೆಯದನ್ನು ಕೇಳು. ಏನಾದ್ರೂ ಒಂದಿಷ್ಟು ಕೆಟ್ಟ ಶಬ್ದಗಳು ತೇಲಿ ಬರುತ್ತಿತ್ತು ಅಂದ್ರ ಅವನು ಬಿಡು. ಎಲ್ಲಿಯಾದ್ರೂ ಒಂದಿಷ್ಟು ಒಳ್ಳೆ ಶಬ್ದಗಳು ಸಿಗುತ್ತಿದ್ದು ಅಂದ್ರ ಒಂದಿಷ್ಟು ತ್ರಾಸ ಆದ್ರ ಆಗೋಲ್ದೇಕ, ಊರು ಬಿಟ್ಟು ಆಶ್ರಮ 1 ಕಿಲೋಮೀಟರ್ ಇರುವಲ್ಲೇಕ, ತ್ರಾಸ ಆದ್ರ ಆಗೋಲ್ಲೇಕ, ಹೋಗಿ ಒಂದಿಷ್ಟು ಮಹಾತ್ಮರ ನುಡಿಗಳನ್ನ ಕೇಳಬೇಕನ್ನುವಂತ ಭಾವವನ್ನ ನೀನೇನು ಮಾಡೋದು, ತಿಳ್ಕೊಳ್ಳೋದು ಒಂದಿಷ್ಟು. ಅದಕ್ಕೆ ಕಿವಿ ಇರೋದು ಒಳ್ಳೇದನ್ನ ಕೇಳುವುದಕ್ಕಾಗಿ. ಆ ಬಳಿಕ ಚಲೋ ಕೈ ಕೊಟ್ಟ ಭಗವಂತ. ಏನು ಕೈ? ಇಷ್ಟೆಲ್ಲ ಗಿಡ ಮರಗಳು ಬೆಳೆದು ನಿಂತಾವಲ್ಲ, ಯಾವುದರಿಂದ ಬೆಳೆದವು? ಇವ ಎರಡು ಕೈಯಲ್ಲಿ. ಅಪ್ಪಗಳು ಹಚ್ಚಾರ, ನೀವು ಹಚ್ಚೀರಿ, ಮತ್ತ ಇವುಗಳಿಗೆ ಪಾಲನೆ ಪೋಷಣೆ ಮಾಡಿದ್ದು ಇವ ಕೈಗಳಲ್ಲಿ. ನೀರು ಉಣಿಸುವುದು ಇದ ಕೈ, ಗೊಬ್ಬರ ಹಾಕುವುದು ಇದ ಕೈ. ಆ ಬಳಿಕ ಇಷ್ಟೆಲ್ಲ ಮಾಡ್ಯಾನ ಮನುಷ್ಯ, ನೀರು ಉಣಿಸ್ಯಾನ, ಗೊಬ್ಬರ ಹಾಕ್ಯಾನ, ಇವನಿಗೊಂದೆರಡು ಹಣ್ಣು ಕೊಡ್ಬೇಕಂತ ಹಣ್ಣು ಬಿಟ್ಟಿತ್ತು ಅಂದ್ರ ಹರಿಯುವುದು ಯಾವುದು? ಇದ ಕೈಯಲ್ಲಿ. ಗಿಡ ಹಚ್ಚಾಕನೂ ಬರುತ್ತದ, ಬ್ಯಾಡಾದ್ರ ಕಡಿಯಾಕನೂ ಬರುತ್ತದ. ಕೈಗಳ ಸಾಮರ್ಥ್ಯ ಎಟ್ಟಿರಬೇಡ ಹೇಳಿ. ಕೈಗಳು ಏನೆಲ್ಲ ಮಾಡಲಿಕ್ಕೆ, ಸಾಧನೆ ಮಾಡಲಿಕ್ಕೆ ಸಾಧ್ಯದ. ಈಗ ತಾವೆಲ್ಲ ರೈತರದಿರಿ. ಜಗತ್ತಿನೊಳಗ ಕೋಟಿ ಕೋಟಿ ಜನಸಂಖ್ಯೆ ಅದ. ಆದ್ರ ಎಲ್ಲಾ ಇಡೀ ಕೋಟ್ಯಾನು ಕೋಟಿ ಜನಗಳಿಗೆ ಅನ್ನ ನೀಡುವಂತಹ ಶಕ್ತಿ ಸಾಮರ್ಥ್ಯ ಎದ್ರೊಳಗದ ಅಂದ್ರ ರೈತರ ಕೈಯೊಳಗದ. ಎರಡು ಕೈಯೊಳಗ ಇಡೀ ಜಗತ್ತಿಗೆ ಅನ್ನ ಕೊಡ್ತಾನ.
ಜಗತ್ತಿಗೆ ಅನ್ನ ಹಾಕುವುದು ಇದ ಕೈಯಲ್ಲೇನು? ಇಂಥ ಅದ್ಭುತವಾದ ಕೈ ದೇವರು ಕೊಟ್ಟಾನಂದ ಬಳಿಕ ಒಂದಿಷ್ಟು ಏನ್ ಮಾಡೋದು? ಸರಿಯಾಗಿ ಬಳಸು. ಹಸ್ತಸ್ಯ ಭೂಷಣಂ ದಾನಂ. ಎಷ್ಟು ಚಲೋ ಮಾತು ಹೇಳ್ತಾನ. ಕೈಗಳಿಗೆ ಭೂಷಣ ಯಾವುದು? ಯಾವುದು ಭೂಷಣ? ವಾಚ ಭೂಷಣ. ವಾಚ ಕಟ್ಟಿದ್ರೆ ಕೈಗೆ ಭೂಷಣ ಏನು? ಬಳೆ ಹಾಕಿದ್ರೆ, ಕಡಗ ಹಾಕಿದ್ರೆ ಹಾಕಬಾರ್ದಂತಲ್ಲ, ಹಾಕುವುದು ಮ್ಯಾಲ ಒಂದಿಷ್ಟು ನೀಡುವುದು, ಪರೋಪಕಾರಕ್ಕಾಗಿ ಬಳಸುವುದು, ಒಳ್ಳೆಯ ಸತ್ಕಾರ್ಯಗಳಿಗಾಗಿ ಕೈಗಳನ್ನು ಉಪಯೋಗ ಮಾಡುವುದು. ಅದಕ್ಕೆ ಅವರಂತಾರ ಹಸ್ತಸ್ಯ ಭೂಷಣಂ ದಾನಂ. ಮನುಷ್ಯನೇ, ನಿನ್ನ ಕೈಗಳು ಸಾರ್ಥಕತೆಯನ್ನು ಹೊಂದಬೇಕಾಗಿತ್ತು ಅಂದ್ರ ನೀ ಏನೂ ಮಾಡೋದು ಬೇಡ. ನಿನ್ನ ಮನಿ ಬಾಗಿಲಿಗೆ ಯಾರಾದರೂ ಒಂದಿಷ್ಟು ನನಗ ಹಸಿವಾಗೈತೆ ಅಂತ ಬಂದ್ರು ಅಂದ್ರ, ಹಸದ ಬಂದರು ಒಂದು ತುತ್ತು ಅನ್ನ ನೀಡಿದಿ ಅಂದ್ರ ನಿನ್ನ ಕೈ ಸಾರ್ಥಕತೆ ಹೊಂದುತ್ತಾವು. ಭಗವಂತ ಕೈ ಕೊಟ್ಟಿದ್ದಕ್ಕೂ ಸಹಿತ ಸಫಲತೆ ಹೊಂದುತ್ತಾವು. ಅದಕ್ಕೊಂದಿಷ್ಟು ಏನು ಮಾಡೋದು? ಕೈಗಳನ್ನ ಬಳಸೋದು. ಕೈಗಳನ್ನ ಜಗಳ ಮಾಡಾಕನು ಬಳಸಾಕ ಬರ್ತದ. ಕೈಯೊಳಗ ಕೊಡ್ಲಿ ಕುಡುಗೋಲು ಹಿಡ್ಕೊಂಡು ಜಗಳ ಮಾಡಾಕನು ಬರ್ತದ. ಇದ ಕೈಯೊಳಗ ಒಂದಿಷ್ಟು ಇನ್ನೊಬ್ರಿಗೆ ಹೂ ಕೊಟ್ಟು ಪ್ರೇಮ ಮಾಡಾಕನು ಬರ್ತದ. ಈಗ ಯುವಕ ಯುವತಿಯರು ಅಂತ ಇರ್ತಾರಲ್ಲ, ಈಗ ಅವರು ಕೊಡ್ಲಿ ಕುಡುಗೋಲು ಹಿಡ್ಕೊಂಡ್ರೆ ಒಬ್ರು ಒಬ್ರು ಸ್ನೇಹ ಬೆಳೀತದ. ಅವ್ರು ಏನ್ ಮಾಡ್ತಾರ? ಹೂ ಕೊಟ್ಟು ಏನ್ ಮಾಡ್ತಾರ? ತಮ್ಮ ಪ್ರೀತಿಯನ್ನು ವ್ಯಕ್ತ ಮಾಡ್ತಾರೆ. ಒಬ್ಬ ಭಕ್ತ ಹೂ ಕೊಟ್ಟು ಭಗವಂತನ ಸಂತುಷ್ಟಗೊಳಿಸ್ತಾನ. ಅದೇ ಹೂವನ್ನ ಒಬ್ಬ ಮಗ ತಾಯಿಗೆ ಕೊಟ್ಟು ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ತಾನ. ಏನೆಲ್ಲ ಮಾಡಾಕ ಬರ್ತದ, ಆದ್ರ ಗೊತ್ತಿರಬೇಕು ಯಾವುದಕ್ಕೆ ಬಳಸಬೇಕು, ಯಾವುದಕ್ಕ ಬಳಸಬಾರ್ದು ಅನ್ನುವಂಥದ್ದು ಗೊತ್ತಿರಬೇಕು. ಅದಕ್ಕ ಜಗಳ ಮಾಡಾಕ ಕೈ ಕೊಟ್ಟಿಲ್ಲ, ಮಡದಾಡಕ ಕೈ ಕೊಟ್ಟಿಲ್ಲ, ಒಂದಿಷ್ಟು ಒಳ್ಳೆಯ ಕಾರ್ಯಗಳನ್ನ ಮಾಡುವುದಕ್ಕಾಗಿ ದೇವರ ಕೈ ಕೊಟ್ಟಾನ. ಕೈಗಳನ್ನು ಸರಿಯಾಗಿ ಬಳಸಬೇಕು. ಆ ಬಳಿಕ ಚಲೋ ಕಾಲ ಕೊಟ್ಟಾನ ದೇವರು. ಏನು ಕಾಲ? ಸಾವಿರ ಸಾವಿರ ಕಿಲೋಮೀಟರು ಹೋಗಿ ಮುಟ್ಟುವಂತಹ ಶಕ್ತಿ ತುಂಬ್ಯಾನ ಕಾಲೊಳಗೆ. ಹೌದಲ್ಲ ಹೇಳಿ? ಈ ಕಡೆ ಹೋಗ್ತಿರೋ ಇಲ್ಲ? ಕೆಲವರು ಶ್ರೀಶೈಲಕ್ಕೆ ಹೋಗ್ತಾರೆ ನೋಡ್ರಿ, ಪಾದಯಾತ್ರೆ. 60 ವರ್ಷ ಆಗಿರ್ತದ, 70 ವರ್ಷ ಆಗಿರ್ತದ. ಕೆಲವರು ಈ ಕಡೆ ಶ್ರೀಶೈಲಕ್ಕೆ ಹೋಗ್ತಾರ, ಕೆಲವರು ಪಂಡರಪುರಕ್ಕೆ ಹೋಗ್ತಾರಿಲ್ಲ ಪಾದಯಾತ್ರೆ ದಿಂಡಿ ತಗೊಂಡು. ಮತ್ತು ಕಾಲೊಳಗೆ ಶಕ್ತಿ ಅದ ಅಂತ ಹೋಗ್ತಾರೋ ಇಲ್ಲ ಅಂತ ಹೋಗ್ತಾರ, ಅದ ಅಂತ ಹೋಗ್ತಾರ. ಅಂದ್ರ ಎಲ್ಲಾ ತೀರ್ಥ ಕ್ಷೇತ್ರಗಳಿಗೆ ನೀವು ಹೋಗಬೇಕು ಅನ್ನುವಂತ ಶಕ್ತಿ ಸಾಮರ್ಥ್ಯ ಕಾಲೊಳಗ ತುಂಬ್ಯಾನ. ಅದಕ್ಕೆ ಕಾಲೊಳಗ ಶಕ್ತಿ ಇದ್ದಾಗನ ಒಂದಿಷ್ಟು ತೀರ್ಥ ಕ್ಷೇತ್ರಗಳಿಗೆ ಹೋಗು, ಮಹಾತ್ಮರ ದರ್ಶನವನ್ನ ಕಣ್ತುಂಬ ಮಾಡಕೋ, ಅಲ್ಲೊಂದಿಷ್ಟು ಹೋಗಿ ದೀಪವನ್ನು ಹೊತ್ತಿಸು, ಒಂದಿಷ್ಟು ಬೆಳಕು ಕೊಡು ಅಂತ ದೇವರು ಕಾಲ ಕೊಟ್ಟಾನ. ಎಲ್ಲೆಲ್ಲಿ ಒಂದಿಷ್ಟು ಸತ್ಸಂಗ ನಡೀತದಲ್ಲ, ಈಗ ನಡೆದದಲ್ಲ, ಇಂತಲ್ಲಿ ಹೋಗಿ ಕೂಡಂತ ಕೊಟ್ಟಾನ ಹೊರತು ಇದ ಸಮಯಕ್ಕೆ ಕೆಲವರು ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಹೋಗ್ಯಾರಲ್ಲ, ಅದಕ್ಕೆ ಹೋಗಕ್ ಕಾಲ ಕೊಟ್ಟಾನೆ. ಕಾಲಿರೋದು ಎದಕ್ಕ? ಎಲ್ಲೆಲ್ಲಿ ಒಳ್ಳೇದು ನಡೀತದ ಅಲ್ಲೇ ಹೋಗಿ ಕೂಡು. ಕೆಟ್ಟದ್ರ ಕಡೆಗೆ ಹೋಗಾಕ ಹೋಗಬೇಡ, ಕೆಟ್ಟ ದಾರಿ ಹಿಡಿಬೇಡ, ಒಳ್ಳೆ ಹಾದಿ ಒಳಗ ನಡಿ ಅಂತ ದೇವರು ಕಾಲ ಕೊಟ್ಟಾನ. ಕಾಲುಗಳನ್ನ ಸರಿಯಾಗಿ ಬಳಸಬೇಕು ಮನುಷ್ಯ. ಆ ಬಳಿಕ ಚಲೋ ಮನಸ್ಸು ಕೊಟ್ಟಾನ. ಏನು ಮನಸ್ಸ? ಶರೀರ ಕಣ್ಣಿಗೆ ಕಾಣಿಸ್ತದ, ಮನಸ್ಸು ಕಾಣೋದಿಲ್ಲ. ಆದ್ರೆ ಕೆಲಸ ಎಷ್ಟು ಮಾಡ್ತದ ಹೇಳಿ? ಮನಸ್ಸಿನ ಕೆಲಸ ಎಷ್ಟು ಅಂತಿರ್ತಾರ ನೋಡಿ ಕೆಲವರು. ನಾ ಮನಸ್ಸು ಮಾಡಿದೆ ಅಂದ್ರ ಏನಂತಾರ? ನಾನು ಮನಸ್ಸು ಮಾಡಿದೆ ಅಂದ್ರ ಅವನು ಮುಗಿಸೇ ಬಿಡ್ತೀನಿ ಅಂತಾರ. ಅನ್ನೋದಿಲ್ಲ? ಈಗ ನೀವು ಅಂತಿರ್ತೀರಿ, ನಾ ಮನಸ್ಸು ಮಾಡಿದೆ ಅಂದ್ರ ನಮ್ಮ ಅತ್ತಿನ ಏನ್ ಮಾಡೋದು? ನಮ್ಮ ಅತ್ತಿನ ಹೆತ್ತ ತಾಯಿ ಅಂತ ತಿಳ್ಕೊಂಡು 100 ವರ್ಷ ಜೋಪಾಸನ ಮಾಡ್ತೀನಿ ಅಂತ ಮನಸ್ಸು ಬಳಸಾಕ ಬರ್ತದ. ಅಂದ್ರೆ ನೀವು ದೌಡ್ ಕಳ್ಸೋರು ನೀವು ಹಿಂಗ ಮಾಡಕ್ ಬರ್ತದ. ನನ್ನ ಅತ್ತಿನ ನನ್ನ ಹೆತ್ತ ತಾಯಿ ಅಂತ ತಿಳ್ಕೊಂಡು 100 ವರ್ಷ ಜೋಪಾಸನ ಮಾಡ್ತೀನಿ ಅಂತ ಮನಸ್ಸು ಮಾಡಾಕ ಬರ್ತದ. ಮತ್ತ ನಮ್ಮ ಅತ್ತಿನ 100 ವರ್ಷ ಅಲ್ಲ, ಮನೆಗೆ ಬಂದು 3 ವರ್ಷ ಕಳಿಸೇ ಬಿಡ್ತೀನಿ ಅನ್ನಕನು ಬರ್ತದ. ಹಿಂಗ ಮಾಡಕ್ ಬರ್ತದ, ಹಿಂಗ ಮಾಡಕ್ ಬರ್ತದ. ಹೆಂಗ ಮಾಡಿದ್ರ ಭಗವಂತ ಮೆಚ್ಚತಾನ ಅನ್ನುವಂಗ ನಾವು ಆ ನಿಟ್ಟಿನೊಳಗ ಆ ಮಾರ್ಗದೊಳಗ ಒಂದಿಷ್ಟು ಮನಸ್ಸು ಮಾಡಬೇಕಾಗುತ್ತದ. ಈಗ ತಾವೆಲ್ಲರೂ ಮನಸ್ಸು ಮಾಡಿರಿ. ಏನು ಮನಸ್ಸು ಮಾಡಿರಿ? ಈ ಆಧ್ಯಾತ್ಮದ ಪ್ರವಚನ ನಡೆದು 23 ವರ್ಷ ಆಗ್ಯದ ನಮ್ಮೂರೊಳಗ. ಅದಕ್ಕ ಮತ್ತ ಮರಳಿ ಆ 23 ವರ್ಷದ ಹಿಂದಿನ ವೈಭವ ಏನದ ನೋಡು, ಅದನ್ನ 20 ದಿವಸದಾಗ ಮತ್ತೆ ಮಾಡಿ ತೋರಿಸ್ತೀವಂತ ಮನಸ್ಸು ಮಾಡಿರಲ್ಲ, ಇದು ಮನಸ್ಸು ಮಾಡೋದು.
ಯಾರನ್ನಾರ ಮುಗಿಸಾಕ, ಮನೆಗಿದ್ದವ್ರನ್ನ ಕಳಸಾಕ, ಜಗಳ ಮಾಡಾಕ ಇದಕ್ಕೆ ಮನಸ್ಸು ಬಳಸಬಾರದು. ಒಳ್ಳೆಯದನ್ನ ಮಾಡುವುದಕ್ಕಾಗಿ ಮನಸ್ಸಿರುವುದು ಎದಕ್ಕೆ? ಇನ್ನೊಬ್ಬರ ಬಗ್ಗೆ ಒಂದಿಷ್ಟು ಒಳ್ಳೆಯ ವಿಚಾರವನ್ನು ತುಂಬಿಕೊಂಡು ಬದುಕಕ್ಕಾಗಿ ಮನಸ್ಸು ಕೊಟ್ಟಾನ ಹೊರತು ಕೆಟ್ಟದ್ದು ವಿಚಾರ ಮಾಡಕ ಕೊಟ್ಟಿಲ್ಲ. ಬರೀ ಮಾತ್ಸರ್ಯವನ್ನು ತುಂಬಿಕೊಂಡು, ರೋಷ ದ್ವೇಷವನ್ನು ತುಂಬಿಕೊಂಡು ಬದುಕಂತ ಮನಸ್ಸು ಕೊಟ್ಟಿಲ್ಲ. ಒಂದಿಷ್ಟು ಪ್ರೇಮ ಭಾವವನ್ನು ತುಂಬಿಟ್ಟುಕೋ. ಏನು ಮನಸ್ಸ, ಅದ್ಭುತವಾದ ಮನಸ್ಸ. ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಃ. ಮನಸ್ಸ ಬಂಧನಕ್ಕೂ ಒಳಪಡಿಸ್ತದ ಮನುಷ್ಯನನ್ನ, ದುಃಖಕ್ಕೂ ಎಡೆ ಮಾಡ್ತದ. ದುಃಖದೊಳಗಿರತಕ್ಕಂಥ ಮನುಷ್ಯನನ್ನ ಸುಖದ ಮಾರ್ಗದೊಳಗ ನಡೆಸ್ಲಿಕ್ಕೂ ಕಾರಣದ, ಮೋಕ್ಷಕ್ಕೂ ಅದೇ ಕಾರಣ, ದುಃಖಕ್ಕೂ ಅದೇ ಕಾರಣ. ಅದಕ್ಕೆ ಅಂತ ಮನಸ್ಸು ದೇವರು ಕೊಟ್ಟ ನಂದ ಬಳಿಕ ಸರಿಯಾದ ಕ್ರಮದೊಳಗ ಬಳಸೋದನ್ನ ಕಲಿ ಅಂತ ತಿಳ್ಕೊಂಡು ಮಹಾತ್ಮರು ಹೇಳಿದಾರ. ಆ ಬಳಿಕ ಹೃದಯ ಕೊಟ್ಟಾನ. ಏನು ಹೃದಯ ಐತಿಲ್ಲ ಹೃದಯ, ಅದು ಮಿಡಿತದಂತ ತಿಳ್ಕೊಂಡು ಎಲ್ಲ ನಡೀತದ. ನನಗ ಮಿಡದು ಮಿಡದು ಸಾಕಾಗೈತಿ, ನಾ ಇಂದು ಒಂದು ದಿವಸ ವಿಶ್ರಾಂತಿ ತಗೊಂತೀನಿ ಅಂತ ಹೇಳಿತಂದ್ರ ಅದು ಹೃದಯ ನಿಂತಿತ್ತು ಅಂದ್ರೆ ಏನಾಗುತ್ತೆ? ನಮ್ದು ನಿಮ್ದು ನಿಂತೆ ಅಂತ ತಿಳ್ಕೊಡ್ರಿ, ನಿಲ್ಲುದಿಲ್ಲ ಆ ಮಾತು ಬೇರೆ. ನಾ ಮ್ಯಾಲಿದ್ದವ್ ಮ್ಯಾಲ, ನೀವು ಕೆಳಗಿದ್ದವ್ರು ಕೆಳಗೆ. ಮನೆಯವ್ರು ಬಂದು ಯಾಕೋ ಬರ್ಲಿಲ್ಲ ಹೋದವ್ರು, ಯಾಕೋ ಬರ್ಲಿಲ್ಲ ಹೋದವ್ರು ಅಂತ ಅವ್ರು ಬರ್ಬೇಕಾಗ್ತದ. ಅದು ಮಿಡಿತಿರ್ತದ. ಯಾವುದು? ಹೃದಯ. ಅಂತ ಹೃದಯದಂತ ಹೃದಯ ನಮ್ಮ ಮನೆಯೊಳಗ ಹಾಕಿರ್ತಕ್ಕಂಥ ಗಡಿಯಾರ ನಿಲ್ಲುತ್ತದ. ಸೆಲ್ ಹೋದ್ರ ಗಡಿಯಾರ ನಿಲ್ಲುತ್ತದ. ಆದ್ರೆ ಇದಕ್ಕೆ ಯಾವ ಸೆಲ್ಲೂ ಇಲ್ಲ, 24 ತಾಸು ಕೆಲಸ ಮಾಡ್ತದೆ. ಯಾವುದು? ಹೃದಯ. ಆದರೂ ಸಹಿತ ಇಂಥ ಹೃದಯ ದೇವರು ಕೊಟ್ಟ ನಂದ ಬಳಿಕ ಅದರೊಳಗೆ ಏನು ತುಂಬಬೇಕು ಅದನ್ನ ತುಂಬಬೇಕು. ಒಬ್ಬ ಹೆಣ್ಮಗಳು ಲಗ್ನ ಆಗಿ ಗಂಡನ ಮನೆಗೆ ಹೊರಟು ನಿಂತಿದ್ದಳು. ತಂದೆ ತಾಯಿ ಲಗ್ನದೊಳಗೆ ಎಲ್ಲ ವಸ್ತು ಕೊಡ್ತಾರಲ್ಲ, ಹಂಡೆ ಬಾಂಡೆ ಎಲ್ಲ ವಸ್ತು ಕೊಡ್ತಾರಲ್ಲ, ಎಲ್ಲಾ ಕೊಟ್ಟ ಬಳಿಕ ಕೊನೆಗೊಂದು ಕೊಟ್ಟವ್ರು ತಂದೆ ತಾಯಿ 50,000 ರೂಪಾಯಿ ಕೊಟ್ಟು ಒಂದು ತಿಜೋರಿ ತಂದು ಕೊಟ್ಟರು ಮಗಳಿಗೆ, ಬೆಲೆ ಬಾಳುವಂತ ತಿಜೋರಿ. ಕೊಟ್ಟ ಬಳಿಕ ಹೇಳಿದ್ರು, ನೋಡು ಇದು 50,000 ಕಿಮ್ಮತ್ತಿನ ತಿಜೋರಿ ಅದ, ಇದರೊಳಗ ನೀನು ಬೆಲೆ ಬಾಳುವಂತ ವಸ್ತುಗಳನ್ನೇ ತುಂಬಿಟ್ಟುಕೋಬೇಕು. ಒಳ್ಳೆಯ ರೇಷ್ಮೆಯ ಮಡಿಬಟ್ಟೆಗಳನ್ನ, ಬೆಳ್ಳಿ ಬಂಗಾರ ಧನ ಸಂಪತ್ತನ್ನ ನೀನು ತುಂಬಿ ಇಟ್ಟುಕೊಂಡಿ ಅಂದ್ರ ಕೊಟ್ಟದ್ದಕ್ಕೂ ನಮಗೂ ಸಾರ್ಥಕತೆ ಅನಿಸ್ತದ, ಈ ತಿಜೋರಿಗೆ ಬೆಲೆ ಬರ್ತದ. ಇದನ್ನ ಮರಿಬೇಡ, ನೆನಪಿಟ್ಟುಕೊಂಡು ನಾವೇನು ಹೇಳಿವಲ್ಲ ಅದನ್ನ ತುಂಬಿಟ್ಟುಕೊಂಡು ಬದುಕಂತ ತಂದೆ ತಾಯಿ ಹೇಳಿ ಕಳಿಸ್ಯಾರ ಮಗಳಿಗೆ. ತವ್ರ ಮನೆಯಿಂದ ಗಂಡನ ಮನೆಗೆ ಬರಬಾರ್ದನ ತಂದೆ ತಾಯಿ ಮಾತು ಮರೆತು ಬಿಟ್ಟಿದ್ಲು ಹೆಣ್ಮಗಳ ಮಗಳು. ಏನು ತುಂಬಿಡ ಅಂತ ಕಳಿಸಿದ್ರಲ್ಲ ಅದನ್ನ ಮರೆತಿದ್ದಳು. ತಿಜೋರಿ ತಗೊಂಡು ಬಂದಳು. ಯಾವ ಬೆಲೆ ಬಾಳುವ ವಸ್ತ್ರಾಭರಣಗಳನ್ನ ಧನ ಸಂಪತ್ತನ್ನ ತುಂಬಿಟ್ಟುವಂತ ಕೊಟ್ಟಿದ್ರಲ್ಲ, ಆ ಮಾತು ಮರೆತಿದ್ದರ ಪರಿಣಾಮ ಆ 50,000 ತಿಜೋರಿಗಳಿಗೆ ಏನು ತುಂಬಿಟ್ಲು ಹೆಣ್ಮಗಳು ಗಂಡನ ಮನ್ಯಾಗ? ಕಲ್ಲ ಕಟಿಗಿ ಕುಳ್ಳು ತುಂಬಿಟ್ಲು, ಹೆಂಡಿ ತುಂಬಿಟ್ಲು ಅದ್ರಾಗ. ಒಂದು ದಿವಸ ಅತ್ತಿ ಸುಮ್ಮ ಕೂಡ್ಲಿಲ್ಲ. ಈ ಪರಿ ನೀನು ನನ್ನ ತುಡಿಗಿಲೆ ನೀನು ಮುಚ್ಚುದು ತೆರೆಯುವುದು ಮುಚ್ಚುದು ತೆರೆಯುವುದು ಮಾಡ್ತಿಲ್ಲ ತಿಜುರಿನ, ನನಗೆ ಗೊತ್ತಿಲ್ಲ ಅದಂಗ ಅಂಥದ್ದೇನ ಸಂಪತ್ತು ತುಂಬಿಟ್ಟಿ ಅಂತ ಒಂದು ದಿವಸ ಅತ್ತಿ ತೆರೆದು ನೋಡ್ತಾಳ. ಏನಿತ್ತು ತಿಜುರಿ? ಕಲ್ಲ ಕಟ್ಟಿಗೆ ಕುಳ್ಳು ತುಂಬಿಟ್ಟಿದ್ಲು. ಅವಾಗ ಅತ್ತೆಂದಳು, ತಿಜುರಿ ಕಿಮ್ಮತ್ತು ಕಳೆದಿಟ್ಟಲ್ ನೀನು ಅಂದಳು. ನಿಮ್ಮ ತಂದೆ ತಾಯಿ ಎದಕ್ಕೆ ಕೊಟ್ಟಾರ ಇದನ್ನ? ಬೆಲೆ ಬಾಳುವ ವಸ್ತು ತುಂಬಿಟ್ಟು ಅಂತ ಕೊಟ್ಟಾರ. ನೀನು ಕೆಲಸಕ್ಕೆ ಬಾರದ ವಸ್ತುಗಳನ್ನ ತುಂಬಿ ತಿಜುರಿ ಕಿಮ್ಮತ್ತ ಕಡಿಮೆ ಮಾಡಿದಿ, ನಿಮ್ಮ ತಂದೆ ತಾಯಿ ಕಿಮ್ಮತ್ತ ಕಳೆದು ಬಿಟ್ಟಲ್ಲ ಅಂತ ಅತ್ತಿ ಬೈದಳು. ಇದು ಆ ತಿಜುರಿ ಕತಿ ಅಲ್ಲಿದು, ಈ ತಿಜುರಿ ಕತಿ ಹೇಳ. ಇದು ತಿಜುರಿ. ಭಗವಂತ ಭೂಮಂಡಲಕ್ಕೆ ಬರುವಾಗ ಹೃದಯ ಅನ್ನುವಂಥ ತಿಜುರಿ ಕೊಟ್ಟು ಕಳಿಸ್ಯಾನ. ಭೂಮಂಡಲಕ್ಕೆ ಬರುವಾಗ ಹೇಳ್ಯಾನ ನೋಡು, ಭೂಮಂಡಲಕ್ಕ ಹೋದ ಬಳಿಕ ಈ ಹೃದಯ ಅನ್ನುವಂಥ ತಿಜುರಿಯೊಳಗ ಬೆಲೆ ಬಾಳುವಂತಹ ಪ್ರೇಮ ಅನ್ನುವಂಥ ಸಂಪತ್ತನ್ನು ತುಂಬಿಟ್ಟುಕೋ.